ಮೃತಪಟ್ಟವರಿಗೆ ಹೆಗಲು ಕೊಡಬಹುದಾ? ಕೊಟ್ಟರೆ ಏನಾದರೂ ಸಮಸ್ಯೆ ಆಗುತ್ತಾ? ಯಾರೆಲ್ಲ ಹೆಗಲು ಕೊಡಬೇಕು ಎನ್ನುವಂತಹ ನೂರಾರು ಪ್ರಶ್ನೆಗಳು ನಮ್ಮನ್ನು ಕಾಡೋದು ಸಹಜ. ಈ ಹುಟ್ಟು ಹಾಗೂ ಸಾವಿನ ಬಗ್ಗೆ ಗರುಡ ಪುರಾಣದಲ್ಲಿ ಉಲ್ಲೇಖವಿದೆ. ವಿಷ್ಣುವಿನ ವಾಹನ ಗರುಡ ಒಮ್ಮೆ ಭಗವಾನ್ ವಿಷ್ಣುವಿಗೆ ಜೀವಿಗಳ ಸಾವು, ಯಮಲೋಕದ ಯಾತ್ರೆ, ಸ್ವರ್ಗ ನರಕ ಮೋಕ್ಷದ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತೆ. ಆಗ ಈ ಎಲ್ಲ ಪ್ರಶ್ನೆಗಳಿಗೂ ಭಗವಾನ್ ವಿಷ್ಣು ವಿವರವಾದ ಉತ್ತರವನ್ನು ನೀಡ್ತಾರೆ. ಈ ಪ್ರಶ್ನೆಗಳು ಮತ್ತು ಉತ್ತರಗಳ ದೀರ್ಘಮಾಲೆಯಿಂದ ಗರುಡ ಪುರಾಣವನ್ನು ರಚಿಸಲಾಗಿದೆ. ಗರುಡ ಪುರಾಣದಲ್ಲಿ ಸಾವಿನ ಮೊದಲು ಹಾಗೂ ನಂತರದ ಲೋಕದ ಬಗ್ಗೆ ವಿವರಿಸಲಾಗಿದೆ. ಮೃತಪಟ್ಟವರಿಗೆ ಹೆಗಲು ಕೊಡಲು ಕೆಲವರು ಹಿಂಜರಿಯುತ್ತಾರೆ. ಆದರೆ ಪುರಾಣಗಳು ಹೇಳುವ ಪ್ರಕಾರ ಇದೊಂದು ಪುಣ್ಯದ ಕೆಲಸ. ಗರುಡ ಪುರಾಣದ ಪ್ರಕಾರ ಮೃತಪಟ್ಟವರಿಗೆ ಹೆಗಲು ಕೊಟ್ಟರೆ ನೀವು ಹಿಂದೆ ಮಾಡಿದ ಪಾಪ ಕರ್ಮಗಳನ್ನು ಕ್ಷಮಿಸಲಾಗುತ್ತೆ. ನೀವು ಮಾಡಿರುವ ಪಾಪ ಕರ್ಮಗಳನ್ನು ಆ ಮೃತಪಟ್ಟ ವ್ಯಕ್ತಿ ತೆಗೆದುಕೊಂಡು ಹೋಗ್ತಾನೆ ಎಂದು ಹೇಳಲಾಗುತ್ತೆ. ನೀವು ಮುಂದೆ ಮಾಡುವ ಒಳ್ಳೆಯ ಕೆಲಸಕ್ಕೂ ತಕ್ಕನಾದ ಪ್ರತಿಫಲ ಸಿಗುತ್ತೆ. ಪೂರ್ತಿಯಾಗಿ ಪುಣ್ಯಫಲ ನಿಮ್ಮದಾಗುತ್ತೆ. ನೀವು ಹೆಗಲು ಕೊಟ್ಟು ನಡೆಯುವಂತಹ ಒಂದೊಂದು ಹೆಜ್ಜೆಯು ಒಂದು ಯಜ್ಞ ಮಾಡಿದಾಗ ಸಿಗುವ ಪುಣ್ಯಕ್ಕೆ ಸಮನಾಗಿರುತ್ತೆ.